ನಮಸ್ತೆ, ಎಲ್ಲರಿಗೂ ಸ್ವಾಗತ. ನನಗೆ ಒಂದಿಷ್ಟು ಕೌನ್ಸಿಲಿಂಗ್ಸ್ ಕೇಳ್ತಿರ್ತಾರೆ, ಮ್ಯಾಮ್ ನೀವು ತುಂಬ ಬೇಜಾರು ಮಾಡ್ಕೊಂಡಾಗ ಅಥವಾ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆದಾಗ, ಸ್ಟ್ರೆಸ್ ಆದಾಗ ಏನು ಮಾಡ್ತೀರಾ ಅಂತ. ಸೊ ಅಂಥವ್ರಿಗೆ ಮತ್ತು ಉಳಿದವ್ರಿಗೆ ನಾನು ಏನು ಮಾಡ್ತೀನಿ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ ಈ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನನಗೆ ತುಂಬ ಬೇಜಾರಾದಾಗ ಅಥವಾ ಸ್ಟ್ರೆಸ್ ಆದಾಗ, ಫ್ರೀ ಟೈಮ್ ಇದ್ದಾಗ ನಾನು ಏನು ಮಾಡ್ತೀನಿ ಅಂದರೆ, ನನಗೆ ಒಂದಿಷ್ಟು ಫೇವ್ರೆಟ್ ಹಾಬೀಸ್ಗಳಿವೆ. ಸೊ ಆ ಹಾಬೀಸ್ಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ. ಸೊ ಏನಪ್ಪ ಈ ಹಾಬೀಸು ಅಂತಂದರೆ, ಬುಕ್ ಓದೋದು ಅಥವಾ ಒಳ್ಳೊಳ್ಳೆ ಪಾಡ್ಕ್ಯಾಸ್ಟ್ಗಳನ್ನು ಕೇಳಿ ಮೋಟಿವೇಶನ್ನ ಪಡೆಯೋದು, ಅಥವಾ ಪ್ರಾಣಿ ಪಕ್ಷಿಗಳು ಅಥವಾ ಮಕ್ಕಳಂದರೆ ನನಗೆ ತುಂಬ ಇಷ್ಟ. ಸೊ ಅವ್ರ ಜೊತೆ ಹೆಚ್ಚು ಸಮಯವನ್ನು ಕಳೆಯುವಂಥದ್ದು, ಇಲ್ಲ ಹೊಸ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ. ನನಗೆ ಪಾಲಿಟಿಕ್ಸು, ಸ್ಪಿರಿಚುಯಾಲಿಟಿ, ಫಿಲಾಸಫಿ ಅಂದರೆ ತುಂಬ ಇಷ್ಟ. ಸೊ ದಿನನಿತ್ಯ ಇವುಗಳ ಬಗ್ಗೆ ಒಂದು ಒಂದಿಷ್ಟು ಮಾಹಿತಿಗಳನ್ನು ಪಡೆಯೋದಕ್ಕಾಗಲಿ, ಹೊಸ ವಿಷಯವನ್ನು ಕಲಿಯೋದಕ್ಕೆ ನಾನು ತುಂಬ ಪ್ರಯತ್ನ ಪಡ್ತಾ ಇರ್ತೀನಿ. ಯಾಕಪ್ಪ ನಾನು ಈ ಹವ್ಯಾಸಗಳ ಮೇಲೆ ಇಷ್ಟೊಂದು ಡಿಪೆಂಡ್ ಆಗಿದ್ದೀನಿ, ನನಗೆ ಬೇಜಾರಾದಾಗ ಅದನ್ನು ಮಾಡ್ತೀನಿ ಅಂತಂದರೆ, ಇದರಿಂದ ನನಗೆ ಒಂದು ಪಾಸಿಟಿವಿಟಿ ಸಿಗತ್ತೆ, ಒಂದು ಹುಮ್ಮಸ್ಸು ಸಿಗತ್ತೆ, ಜೊತೆಗೆ ಸಂತೋಷ, ತೃಪ್ತಿ ಸಿಗತ್ತೆ. ನನಗೂ ಇನ್ನೊಂದು ಚಾಯ್ಸ್ ಇದೆ, ಏನು ಅಂದರೆ ಫೋನ್ ನೋಡ್ಕೊಂಡು ಕುತ್ಕೋಬೋದು, ಇಲ್ಲ ಅಂತಂದರೆ ಚಿಂತೆ ಮಾಡ್ಕೊಂಡು ಕುತ್ಕೋಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಗಂಟುಗಟ್ಟಲೆ ನಾನು ಸಮಯವನ್ನು ಕಳಿಬೋದು. ಬಟ್ ಅದನ್ನು ನಾನು ಮಾಡೋದಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅದನ್ನು ಮಾಡೋದ್ರಿಂದ ನನಗೆ ಈ ಒಂದು ಪಾಸಿಟಿವಿಟಿ ಮತ್ತು ಉತ್ಸಾಹ, ತೃಪ್ತಿ ಸಿಗೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ನನ್ನ ನೆಗೆಟಿವ್ ಥಿಂಕಿಂಗನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನನ್ನ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳೋದಕ್ಕೆ, ಕಾಮ್ ಮಾಡೋದಕ್ಕೆ ನಾನೇನು ಮಾಡ್ತೀನಿ, ಈ ಹವ್ಯಾಸಗಳ ಮೇಲೆ ಜಾಸ್ತಿ ನಾನು ಡಿಪೆಂಡ್ ಆಗುವಂಥದ್ದು. ಸೊ ನೀವು ಕೂಡ ಈ ಹೊಸ ವರ್ಷ ನಿಮಗೆ ನಿಮ್ಮ ಬೇಜಾರನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ನೆಗೆಟಿವ್ ಥಿಂಕಿಂಗನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಹವ್ಯಾಸವನ್ನು ನೀವು ಬೆಳೆಸ್ಕೋಬೇಕು. ಹಾಗಾದರೆ ಈ ಹವ್ಯಾಸವನ್ನು ಯಾರು ಬೆಳೆಸ್ಕೋಬೇಕು? ಕೆಲ್ಸಕ್ಕೆ ಹೋಗೋರು ಬೆಳೆಸ್ಕೋಬೇಕಾ ಅಥವಾ ಮನೇಲಿರೋರು ಬೆಳೆಸ್ಕೋಬೇಕಾ ಅನ್ನೋ ಒಂದು ಪ್ರಶ್ನೆ ನಿಮಗೆ ಬರಬಹುದು ಅಲ್ವಾ? ಈ ಹವ್ಯಾಸವನ್ನು ಎಲ್ಲರನ್ನೂ ಬೆಳೆಸ್ಕೋಬೇಕು, ಯಾಕಂದರೆ ಎಲ್ಲರಿಗೂ ಇದರಿಂದ ಉಪಯೋಗ ಇದೆ. ಸಿ ಮನೇಲಿರೋರ್ಗೆ ಒಂಥರ ಒಂಟಿತನ ಕಾಡುತ್ತೆ, ಮತ್ತು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಬೋರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಂಥವರು ಈ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ರೆ ಈ ಒಂಟಿತನನ ಫಸ್ಟು ಅವರು ಕಡಿಮೆ ಮಾಡ್ಕೋಬೋದು. ಜೊತೆಗೆ ಒಂದು ಪ್ರೊಡಕ್ಟಿವ್ ಆಗಿ ಹೇಗೆ ಅವರು ಟೈಮನ್ನು ಸ್ಪೆಂಡ್ ಮಾಡೋದು, ಹೇಗೆ ಅವರು ಎಂಗೇಜ್ ಮಾಡ್ಕೋಬೋದು ತಮ್ಮನ್ನು ತಾವು ಅನ್ನೋದನ್ನು ಅವರು ಕಲಿತಾರೆ. ಈ ಒಂದು ಹವ್ಯಾಸದಿಂದ ಅವರ ಒಂದು ನೆಗೆಟಿವ್ ಥಿಂಕಿಂಗು, ಅವ್ರ ಚಿಂತೆ, ಅವ್ರ ಪ್ರಾಬ್ಲಮ್ಸ್ ಏನಿದೆಯೋ ಒಂದು ಸ್ವಲ್ಪ ಹೊತ್ತು ಮರಿಬೋದು, ಅದ್ರದ್ದು ಆ ಇಂಟೆನ್ಸಿಟಿನೂ ಕಡಿಮೆ ಆಗುತ್ತೆ. ಸೊ ಆ ಕಾರಣಕ್ಕೆ ಅವ್ರುಗಳು ಇದನ್ನು ಬೆಳೆಸ್ಕೊ ಹವ್ಯಾಸವನ್ನು ಬೆಳೆಸ್ಕೋಬೋದು. ಇನ್ನು ಇನ್ನು ಉದ್ಯೋಗ ಮಾಡೋರಿಗೆ ಅವ್ರದ್ದೇ ಆದ ಒಂದು ಆ್ಯಂಗ್ಸೈಟಿ, ಸ್ಟ್ರೆಸ್ಸು ಎಲ್ಲನೂ ಇರುತ್ತೆ. ಸೊ ಮನೆಗೆ ಬಂದಾಗ ಒಂದು ಅರ್ಧ ಗಂಟೆ ಅವರು ಈ ಒಂದು ಹವ್ಯಾಸಗಳನ್ನ ಬೆಳೆಸ್ಕೊಂಡು ಅದರಲ್ಲಿ ಅವರು ಸಮಯವನ್ನು ಕಳೆದ್ರೆ ಏನಾಗುತ್ತೆ, ಆ ಒಂದು ಅವ್ರಿಗೇನು ಸ್ಟ್ರೆಸ್ ಆಗಿರುತ್ತೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ಅವ್ರ mind relax ಆಗುತ್ತೆ, ಮೈಂಡ್ ಕಾಮ್ ಆಗುತ್ತೆ, ಮತ್ತೆ ಒಂದು ಉತ್ಸಾಹ ಸಿಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಅವರೂ ಈ ಒಂದು ಹವ್ಯಾಸವನ್ನ ಬೆಳೆಸ್ಕೋಬೋದು. ಜೊತೆಗೆ ಚಿಕ್ಕ ವಯಸ್ಸಿನಲ್ಲಿ ಸಂಸಾರ, ಮಕ್ಕಳು ಮತ್ತು ಉದ್ಯೋಗ ಅಂತ ಹೇಳಿ ನಾವು ಬ್ಯುಸಿಯಾಗಿರ್ತೀವಿ. ಸೊ ಎಷ್ಟೊಂದು ಜನ ಹೇಳ್ತಾರೆ, ಮ್ಯಾಮ್ ನಮಗೆ ಟೈಮೇ ಇಲ್ಲ, ಅಷ್ಟು ಬ್ಯುಸಿ ಇದ್ದೀವಿ, ಇನ್ನು ಹವ್ಯಾಸಗಳಿಗೆ ನಾವು ಎಲ್ಲಿಂದ ಟೈಮ್ ಹುಡ್ಕೋದು ಅಂತ ಹೇಳ್ತಾರೆ. ಅಂಥವ್ರಿಗೆ ನಾನು ಹೇಳೋದು ಒಂದೇ ಏನಂತಂದರೆ, where there is a will there is a way. ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಖಂಡಿತ ಇರುತ್ತೆ. ಜೊತೆಗೆ ವಯಸ್ಸು ಆದಮೇಲೆ ಈ ಉದ್ಯೋಗ ಅನ್ನೋದಿರಲ್ಲ, ಮಕ್ಕಳು ಅವ್ರ ಲೈಫಲ್ಲಿ ಅವ್ರು ಸೆಟ್ಲ್ ಆಗಿರ್ತಾರೆ, ನಮ್ಮ ಜವಾಬ್ದಾರಿಗಳು ಕೂಡ ಕಡಿಮೆ ಆಗಿರುತ್ತೆ. ಅವಾಗ ಮನಸ್ಸು ಖಾಲಿ ಆಗಿರುತ್ತೆ. ಏನಾಗತ್ತೆ ಅಂತ ಟೈಮಲ್ಲಿ ಡಿಪ್ರೆಷನ್ಗೆ ಹೋಗುವಂಥದ್ದು, ಒಂಟಿತನ ಕಾಡುವಂಥದ್ದು, ಏನು ಮಾಡಬೇಕು ಗೊತ್ತಾಗದೆ ಒದ್ಲಾಡುವಂಥದ್ದು. ಸೊ ಅವಾಗ ನಿಮಗೆ ಜೊತೆ ಬರೋದು ಏನಪ್ಪ ಅಂತಂದರೆ ನಿಮ್ಮ ಹವ್ಯಾಸಗಳು. ನೀವು ಚಿಕ್ಕ ವಯಸ್ಸಿಂದ ಒಂದು ಹವ್ಯಾಸನ ಬೆಳೆಸ್ಕೊಂಡು ಬಂದಿದ್ರೆ ನಿಮ್ಮ ಕೊನೆ ಉಸಿರು ತನಕ ಈ ಹವ್ಯಾಸ ನಿಮಗೆ ಜೊತೆ ಕೊಡುತ್ತೆ. ಅದರಿಂದ ನಿಮಗೆ ಒಂದು ಸಂತೋಷ, ಒಂದು ತೃಪ್ತಿ ಸಿಗುವಂಥದ್ದು. ಸೊ ಈ ಕಾರಣಕ್ಕೆ ಪ್ರತಿಯೊಬ್ಬರೂ ಜೀವನದಲ್ಲಿ ಒಂದು ಒಳ್ಳೆ ಹವ್ಯಾಸವನ್ನ ಬೆಳೆಸ್ಕೊಂಡು ಒಂದು ಒಳ್ ಅದ್ರ ಜೊತೆ ಒಂದು ಒಳ್ಳೆ ಸ್ನೇಹನ ಸಂಪಾದಿಸಿದ್ರೆ ಕೊನೆ ತನಕ ಅದು ನಮಗೆ ಉಪಯೋಗ ಮಾಡುವಂಥದ್ದು. ಮತ್ತು ಇನ್ನೂ ಒಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈ ಹವ್ಯಾಸನ ನಾವು ದಿನ ಅಭ್ಯಾಸ ಮಾಡಿದಾಗ ಇದರಿಂದ ನಾವು ಆರ್ಥಿಕವಾಗೂ ಲಾಭ ಪಡಿಬೋದು ಅಲ್ವಾ? ನಿಮಗೇನು ಪ್ರತಿಭೆ ಇದೆಯೋ, ನಿಮಗೇನು ಗೊತ್ತಿದೆಯೋ ಅದನ್ನು ನೀವು ಬೇರೆಯವ್ರಿಗೆ ಹೇಳ್ಕೊಟ್ಟಾಗ ಅದರಿಂದ ನೀವು ಆರ್ಥಿಕವಾಗೂ ಲಾಭ ಪಡಿಬೋದು. ಅದು ನಿಮ್ಮ ಆಯ್ಕೆ. ಸೊ ಇದರಿಂದ ನಿಮಗೆ ಒಂದು ಪರ್ಸ್ನಲ್ ಗ್ರೋತ್ ಆಗುತ್ತೆ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೋದು, ಪಾಸಿಟಿವಿಟಿ ಸಿಗುತ್ತೆ, ಉತ್ಸಾಹ ಸಿಗುತ್ತೆ, ಭರವಸೆ ಸಿಗುತ್ತೆ, ಜೊತೆಗೆ mind relax ಆಗುತ್ತೆ ಅಂತ ಅಂದಮೇಲೆ ಯಾಕೆ ನೀವು ಈ ಹವ್ಯಾಸವನ್ನು ಬೆಳೆಸ್ಕೋಬಾರ್ದು? ಇದಕ್ಕೆ ಇದನ್ನ ನೀವು ಯಾರನ್ನೂ ಕೇಳಿ ಮಾಡುವಂಥದ್ದಲ್ಲ. ಅಂದರೆ ನಾನು ಏನು ಮಾಡಲಿ ಅಂತ ಕೇಳೋ ಬದಲು ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನನ್ನಲ್ಲಿ ಏನು ಪ್ರತಿಭೆ ಇದೆ, ನನ್ನ ಆಸಕ್ತಿ ಏನಿದೆ ಅನ್ನೋದನ್ನು ನೀವು ತಿಳ್ಕೊಬೇಕು. ಯಾರ ಬಲವಂತಕ್ಕೋಸ್ಕರ ನೀವು ಇದು ಮಾಡುವಂಥದ್ದಲ್ಲ. ನನಗೂ ಅಷ್ಟೇ, ಯಾರು ಬಲವಂತ ಮಾಡಿ ನೀನು ಇದನ್ನು ಮಾಡು ಅಂತ ಹೇಳಲ್ಲ. ನನ್ನ ಖುಷಿಗೆ, ನನ್ನ ಸಂತೋಷಕ್ಕೆ, ನನ್ನ ಆಸಕ್ತಿ ಏನಿದೆ ಅಂತ ತಿಳ್ಕೊಂಡು ನಾನು ಮಾಡುವಂಥದ್ದು. ಸೊ ನೀವು ಕೂಡ ನಿಮ್ಮ ಆಸಕ್ತಿ ಏನಿದೆ, ನಿಮಗೆ ಎಲ್ಲಿ ಒಲವು ಇದೆ ಅನ್ನೋದನ್ನ ತಿಳ್ಕೊಂಡು ಅಂಥ ಚಟುವಟಿಕೆಗಳನ್ನು ಹಾಕ್ ಆರಿಸ್ಕೊಂಡು ಅದನ್ನು ನೀವು ದಿನ ಅಭ್ಯಾಸ ಮಾಡಿಕೊಂಡು ಅದು ನಿಮ್ಮ ಹವ್ಯಾಸ ಆಗ್ತಾ ಹೋಗುತ್ತೆ. ಆವಾಗ ನೀವು ನಿಮ್ಮಲ್ಲಿರುವ ಒಂದು ನೆಗೆಟಿವಿಟಿನ ಕಡಿಮೆ ಮಾಡ್ಕೋಬೋದು. ಸುಮಾರು ಮಹಿಳೆಯರು ನನಗೆ ಕಾಲ್ ಮಾಡಿ ಏನು ಕೇಳ್ತಾರೆ ಅಂತಂದರೆ, ಮೇಡಮ್ ನಾನು ಎಲ್ಲರ ಜೊತೆ ಇರುವಾಗ ನನಗೆ ನೆಗೆಟಿವ್ ಥಿಂಕಿಂಗ್ ಇರಲ್ಲ, ಸ್ಟ್ರೆಸ್ ಇರೋದಿಲ್ಲ, ಆದರೆ ಎಲ್ಲರೂ ಮನೆಯಿಂದ ಹೊರಗೆ ಆದಮೇಲೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ. ಸೊ ಅಂಥ ಟೈಮಲ್ಲಿ ನನ್ನ ಕೆಲಸಗಳು ಎಲ್ಲ ಹೆಚ್ಚು ಕಡಿಮೆ ಮುಗ್ದೋಗಿರುತ್ತೆ, ನಂಗೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಆವಾಗ ನನಗೆ ನೆಗೆಟಿವಿಟಿ ಜಾಸ್ತಿ ಆಗುವಂಥದ್ದು, ತುಂಬ ನೆಗೆಟಿವ್ ಥಾಟ್ಸ್ ಬರುತ್ತೆ, ಆ್ಯಂಗ್ಸೈಟಿ ಜಾಸ್ತಿ ಆಗುತ್ತೆ, ನನ್ನ ಮೇಲೆ ಏನೋ ಒಂದು ಕೀಳರಿಮೆ, ಕನ್ಫ್ಯೂಷನ್ನು, ಇದಕ್ಕೆ ಏನು ಮಾಡೋದು ಅಂತ. ಅವ್ರಿಗೆ ನಾನು ಇಷ್ಟೇ ಹೇಳೋದು, ಖಾಲಿ ಕೂತ್ಕೋಬೇಡಿ, ಮನಸ್ಸನ್ನು ಖಾಲಿ ಇಟ್ಕೋಬೇಡಿ. ಯಾಕೆಂತಂದರೆ idle mind is a devil's workshop ಅಂತ ಹೇಳ್ತಾರೆ. ಅಂದರೆ ಮನಸ್ಸು ಖಾಲಿ ಆದರೆ ಅಲ್ಲಿ ದೆವ್ವಭೂತಗಳು ಬಂದು ವಾಸ ಮಾಡುವಂಥದ್ದು, ತಮ್ಮ ಚಟುವಟಿಕೆಗಳನ್ನು ಅವುಗಳು ಆ ವರ್ಕ್ಶಾಪಲ್ಲಿ ಪ್ರಾರಂಭ ಮಾಡುತ್ತವೆ. ಅಂದರೆ ಇದೇ ನೆಗೆಟಿವ್ ಥಾಟ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಇಂಥದ್ದು ಬೇ ಅನ್ವಾಂಟೆಡ್ ಥಾಟ್ಸು, ಅನ್ವಾಂಟೆಡ್ ಟೆಂಪ್ಟೇಷನ್ಸ್ಗಳು ಕೂಡ ಬರುವಂಥದ್ದು ಕೆಲವೊಬ್ಬರಿಗೆ. ಸೊ ಈ ಎಲ್ಲ ಕಾರಣಕ್ಕೆ ನಾವು ಆದಷ್ಟು ಮನಸ್ಸನ್ನು ಖಾಲಿ ಕೂಡಿಸ್ದೇನೆ ಅದಕ್ಕೂ ಏನಾದ್ರು ಒಂದು ಒಳ್ಳೆ ಕೆಲಸನ ಕೊಟ್ಟು, ಒಳ್ಳೆ ಯೋಚನೆನ ಕೊಟ್ಟು ಅದರಲ್ಲಿ ನಾವು ಮನಸ್ಸನ್ನು ತೊಡಗಿಸ್ಕೋಬೇಕು. ಅವಾಗ ಏನಾಗುತ್ತೆ, ನಮ್ಮ mind relax ಆಗುತ್ತೆ, ಪಾಸಿಟಿವ್ ಆಗುತ್ತೆ, ನಮ್ಗೆ ಅದರಿಂದ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ತೃಪ್ತಿ ಸಿಗುತ್ತೆ. ಜೊತೆಗೆ ನಾ ಆಗಲೇ ಹೇಳ್ದಂಗೆ ಅದರಿಂದ ನಮಗೆ ಒಂದು ಒಳ್ಳೆ ಕಲಿಕೆ ಸಿಗುತ್ತೆ, ಆರ್ಥಿಕವಾಗೂ ನಾವು ಅದರಿಂದ ಲಾಭ ಪಡಿಬೋದು. ಸೊ ಇವತ್ತಿಂದನೇ ನೀವು ಈ ಹೊಸ ವರ್ಷದಲ್ಲಿ ನಿಮಗೆ ಏನು ಆಸಕ್ತಿ ಇದೆಯೋ ಆ ಅದ್ರ ಪ್ರಕಾರ ಒಂದು ಒಳ್ಳೆ ಹವ್ಯಾಸವನ್ನು ಹುಡ್ಕೊಂಡು ಅದನ್ನು ಅಭ್ಯಾಸ ಮಾಡಿ ನಿಮ್ಮ ನೆಗೆಟಿವಿಟಿ, ನಿಮ್ಮ ಸ್ಟ್ರೆಸ್ಸನ್ನು ನೀವು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ನಾನು ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.